ಚೆನ್ನಾಗಿ ಆ ಯಾರಮೇ ಎಷ್ಟು ಈ ಪಾತ್ರೆ ತೊಳೆದಿಡ್ಬೇಕು ಆಮೇಲೆ. ಎಲ್ಲ ಆದ್ಮೇಲೆ ಕಾಳು ಇದ್ರ ಪಾತ್ರೆ ತೊಳೆದು ಪಾತ್ರೆ ತೊಳೆದಿಡ್ಬೇಕು ಅಂತ ಯಾಕು
ಏನ ಏನ
ಎಲ್ಲ ಆದ್ಮೇಲೆ ಕಾಳು ಸಿಡಿದು ಪಾತ್ರೆ ತೊಳೆದಿಕ್ಬೇಕು, ಕಂಚ ತೊಳೆದಿಟ್ಟು ಪಾತ್ರೆ ತೊಳೆದಿಕ್ಬೇಕು.
ನಂದಿ
ಅದು
ಅದು
ತೊಳಿದೆ ತೊಳೆದು ಹಾಕ್ರೆ ಇನ್ನೂ ಒಳ್ಳೇದು.
ಎಲ್ಲರಿಗೂ ಹೊಸ ವರ್ಷ ಶುಭಾಶಯಗಳು. ನಾನು ಇವತ್ತು ಬೋಟಿ ಗೊಜ್ಜು ಮಾಡಿದ್ದೀನಿ.
ಒಳ್ಳೇದಾಗಲಿ.
ನಮ್ಮ ಮಗಳು ಯಾವಾಗೂ ಏನಾರು ಮಾಡಿದ್ರೆ ಹಾಕಮ್ಮ ಹಾಕಮ್ಮ ಅಂತ ಇರ್ತಾರೆ. ನಾನು ಹಾಕೋ ಟೈಮ್ ಇರಲ್ಲ, ಹಾಕಲಿಲ್ಲ. ಇವತ್ತು ಇವತ್ತು ಮಂಡ್ಯ ಸೈಡ್ ಬೋಟಿ ಗೊಜ್ಜು ಟೇಸ್ಟ್ ಚೆನ್ನಾಗಿದೆ, ಮಾಡಿ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗುವ ಅದೇನೋ ಬೆಲ್ ಬಟನ್ ಕಾಣುವ
ಸಬ್ ಬೆಲ್ ಬೆಲ್ ಐಕನ್ ಕ್ಲಿಕ್ ಮಾಡಿ,
ಬೆಲ್ ಐಟನ್ ಕ್ಲಿಕ್ ಮಾಡಿ,
ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ.
ಧನ್ಯವಾದಗಳು.
ನಮ್ಮ ಮಗಳಿಗೆ ಎಲ್ಲ ಧನ್ಯವಾದಗಳು. ನೋಡಿ, ಟೇಸ್ಟ್ ಮಾಡಿ, ಸಪೋರ್ಟ್ ಮಾಡಿ. ಹೊಸ ವರ್ಷದ ಶುಭಾಶಯಗಳು ಎಲ್ಲರಿಗೂ.
ಸೊ ಫ್ರೆಂಡ್ಸ್, ಹಾಗೆ ಹೊಸ ವರ್ಷದ ದಿನ ವ್ಲಾಗ್ ಮಾಡ್ತಾಯಿದ್ದೆ. ಸೊ ಹಾಗಾಗಿ ಹನ್ನೆರಡು ಗಂಟೆ ಮೇಲೆ ನಾವು ಕೇಕನ್ನು ಕಟ್ ಮಾಡಿದ್ವಿ ಹನ್ನೆರಡು ಗಂಟೆಗೆ. ಸೊ ಹಾಗಾಗಿ ಅದನ್ನು ಕೂಡ ನಾನು ಶೇರ್ ಮಾಡಿದ್ದೀನಿ. ನಾನು, ನನ್ನ ತಂಗಿ, ಅಮ್ಮ, ಅಪ್ಪ ಮತ್ತು ನನ್ನ ತಂಗಿ ಗಂಡ, ನಮ್ಮ ಮನೆಯವರು ಎಲ್ಲ ಮತ್ತು ನಮ್ಮ ಮಕ್ಕಳು ಎಲ್ಲ ಸೇರಿ ಹೊಸ ವರ್ಷವನ್ನು ಆಚರಣೆ ಮಾಡಿದ್ವಿ.
ಓ
ಬೆಳಿಗ್ಗೆ ಬೆಳಗ್ಗೆನೇ ಬಿರಿಯಾನಿ ಕೂಡ ಮಾಡಿದ್ವಿ. ಬಿರಿಯಾನಿಯನ್ನು ಮಾಡಿದ್ವಿ ಬೆಳಿಗ್ಗೆ ನಾಷ್ಟಕ್ಕೆ.
ಅರ್ಧ ಹಾಕು, ನೋಡ್ತೀನಿ, ಅದು ತಿಂದಿ ಆಮೇಲೆ.
ಹಾಗೆ ಮಧ್ಯಾಹ್ನಕ್ಕೆ ಮಟನ್ ಸಾಂಬಾರು,
ಪೀಸ್
ಹಾ
ಹಾಗೆ ಬೋಟಿ ಗೊಜ್ಜು, ಹಾಗೆ ಮುದ್ದೆ ಇರುತ್ತೆ.
ಜಾಸ್ತಿ ಹಾಕ್ತೀನಿ ಕೊಡೆ ಬವ್ವ ತಿನ್ನು ಕಣೆ.
ಸೊ ಹಾಗಾಗಿ ಇವತ್ತು ಅಮ್ಮ ಬೋಟಿ ಗೊಜ್ಜು ಮಾಡೋದು ಹೇಗೆ ಅಂತ ಮಂಡ್ಯ ಶೈಲಲ್ಲಿ ತೋರಿಸ್ತಾ ಇದ್ದಾರೆ.
ನಡಿ.
ಅವರು ಫಸ್ಟ್ ಟೈಮು ನನ್ನ ಯೂಟ್ಯೂಬ್ ಚಾನಲಲ್ಲಿ ಮಾತಾಡಿರೋದು. ಸೊ ಇಲ್ಲಿ ನಾನು ತೋರಿಸ್ತಾ ಇರೋದು ಅಮ್ಮ ನೆನೆಸಿಟ್ಟಿರೋ ಕಡಲೆಕಾಳು ಹಾಗೆ ಬಟಾಣಿ, ಹಾಗೆಯೇ ಚೆನ್ನಾಗಿ ನೀಟಾಗಿ ತೊಳೆದಿಟ್ಟಿರುವಂತಹ ಬೋಟಿ. ಸೊ ಫ್ರೆಂಡ್ಸ್, ಒಟ್ಟಾರೆ ಇವತ್ತು ಅಮ್ಮ ಹಾಗೆ ಮಾತಾಡಿಕೊಂಡೆ ಬೋಟಿ ಗೊಜ್ಜನ್ನು ಮಾಡೋದನ್ನ ತೋರಿಸ್ತಾ ಇರ್ತಾರೆ. ಸೊ ನನಗಂತೂ ತುಂಬ ಖುಷಿ ಆಯಿತು ಅಮ್ಮ ಯೂಟ್ಯೂಬ್ನಲ್ಲಿ ಮಾತಾಡ್ತಾ ಇದ್ದಿದ್ದಕ್ಕೆ. ಸೊ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಒಂದೇ ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿರೋದನ್ನ ಒಗ್ಗರಣೆಗೆ ಹಾಕೋತಾ ಇದ್ದಾರೆ.
ಅವ್ರು ಮಾಡ್ಬೇಡ ಬರಮ್ಮ.
ಸೊ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾರೆ ಇವಾಗ. ಸೊ ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋನು ನಿಮಗೆ ತಲುಪುತ್ತೆ. ಇಲ್ಲಿ ಅಮ್ಮ ಸ್ವಲ್ಪ ಅರಿಶಿನ ಪುಡಿ, ತಿಂಡಿ ಅರಿಶಿನ ಹಾಕಿದ್ದಾರೆ. ಅದನ್ನು ನೀಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದಾರೆ.
ಕಮ್ಮಿ ಇಟ್ಕೋತೀನಿ.
ಈಗ
ಡ್ಯಾಡಿ ಹೇಳ್ತಾರೆ
ಸೊ ಇವಾಗ ಕಡಲೆಕಾಳನ್ನು ಹಾಕ್ತಾ ಇದ್ದಾರೆ. ಕಡಲೆಕಾಳು ಹಾಗೆ ಬಟಾಣಿ ನೆನೆಸಿಟ್ಟಿರೋ ಅಂಥದ್ದು ಹಾಕಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊತಾರೆ. ಸೊ ಇಲ್ಲಿ ಅದಕ್ಕೆ ಅಂತಲೇ ಟೊಮೊಟೊವನ್ನು ಕಟ್ ಮಾಡ್ಕೊತಾ ಇದ್ದಾರೆ. ಸೊ ಫ್ರೆಂಡ್ಸ್, ವೀಡಿಯೋ ಮಾಡಬೇಕು ಅಂತಲೇ ಏನಿರಲಿಲ್ಲ, ಹಾಗೆ ಸುಮ್ಮನೆ ಮಾಡ್ತಾಯಿದ್ದೆ. ಒಂದು ಟೊಮೊಟೊವನ್ನು ಕಟ್ ಮಾಡ್ಕೊತಾ ಇದ್ದಾರೆ. ಸೊ ಅಮ್ಮ ಮಾತಾಡಿರೋದು ನಿಮಗೇನಾದರೂ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಕೊಡೋದನ್ನ ಮಾತು ಮರಿಬೇಡಿ. ಹಾಗೆ ಮತ್ತಷ್ಟು ಜನಕ್ಕೆ ಶೇರ್ ಮಾಡ್ತಾಯಿರಿ.
ನೋಡಿ ವೀಕ್ಷಕ್ರೆ, <laughs> ನಾವು ಮಂಡ್ಯ style ಬೋಟಿ ಗೊಜ್ಜು ಮಾಡ್ತಾ ಇದ್ದೀನಿ ನೋಡಿ.
ಹಂಗೆಲ್ಲ ನಗ್ಬಾರ್ದು ಕಣಮ್ಮ. ಇಲ್ಲಿ ನೋಡಿ, ಟೊಮೊಟೊ ಎರಡು ಪೀಸ್
ಫಸ್ಟ್ ಕಾಳು ನೆನ್ಸ್ಕೋಬೇಕು, ಮತ್ತೆ ಮಸಾಲೆ ಎಲ್ಲ ಇಟ್ಕೋಬೇಕು, ರೆಡಿ ಮಾಡ್ಕೋಬೇಕು.
ತಿರಿಕೋಬೇಕು.
ಹಿಂಗೇನಾ ನಾ ಹೇಳಿದ್ರ ಬಿದೈತ ಹೇಳೋರೇನ.
ಹ್ಮ್ ಇದೆಲ್ಲಾನು ಹಾಕ್ತೀನಿ.
ಅದೆಲ್ಲ ರೆಡಿ ಆದ್ಮೇಲೆ ಮಸಾಲೆಗೆ ಕಾಯಿ, ಕಡಲೆ, ಗಸಗಸೆ ಕಳಿಸೈತಾ,
ಕೇಳಿಸ್ತೈತೆ.
ಕಾಯಿ, ಕಡಲೆ, ಗಸಗಸೆ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ, ಪುದೀನ ಎಲ್ಲ ಹಾಕಿ ಮಸಾಲೆ ರೆಡಿ ಮಾಡ್ಕೋಬೇಕು. ನೆನೆಸಿಟ್ಟಿರೋ ಕಾಳು ಫ್ರೈ ಮಾಡ
ಎಲ್ಲಾನು ರೆಡಿ ಮಾಡ್ಕೊಳಕ್ಕಿಂತ ಮುಂಚೆ ಏನ್ ಮಾಡ್ಬೇಕು? ಬೋಟಿ ಚೆನ್ನಾಗಿ ತೊಳ್ಕೊಬೇಕು.
ಎಲ್ಲ ರೆಡಿ ರೆಡಿ ಮಾಡಕ್ ಮುಂಚೆ ಕಾಳು ನೆನೆ ಹಾಕ್ಬೇಕು. ಕಾಳು ನೆನೆ ಆಮೇಲೆ ಬೋಟಿ ತಂದು ಎಲ್ಲ ಬಿಸಿನೀರು ಕಾಯಿಸ್ಕೊಂಡು ಸ್ವಲ್ಪ ಸುಣ್ಣ ಹಾಕೊಂಡು ತೊಳೆದು ಎಲ್ಲ ಸಣ್ಣ ಕಟ್ ಮಾಡಿಕೊಂಡು ಆಮೇಲೆ ಬಂದು ಬೋಟಿ ತೊಳ್ಕೊ ಇಟ್ಕೊಂಡು ಆಮೇಲೆ ಇದು ಒಗ್ಗರಣೆಗೆ ರೆಡಿ ಮಾಡಬೇಕು. ಟೊಮೊಟೊ, ಈರುಳ್ಳಿ, ಸ್ವಲ್ಪ ಅರಿಶಿನ ಪುಡಿ ಎಲ್ಲ ಹಾಕಿ ಕಾಳೆಲ್ಲ ಹಾಕಿ ಫ್ರೈ ಮಾಡಬೇಕು. ಫ್ರೈ ಮಾಡಿಕೊಂಡು
ಸೊ ಫ್ರೆಂಡ್ಸ್, ಇವಾಗ ಅಮ್ಮ ಏನು ಟೊಮೊಟೊವನ್ನು ಕಟ್ ಮಾಡ್ತಿದ್ರೋ ಅದನ್ನ ಕುಕ್ಕರ್ಗೆ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದಾರೆ, ಚೆನ್ನಾಗಿ ಸ್ಮ್ಯಾಶ್ ಆಗೋ ತನಕ. ಸೊ ಏನಾದರೂ ತಪ್ಪಿದರೆ ಸಾರಿ ಅಮ್ಮ ಮಾತಾಡೋದ್ರಲ್ಲಿ.
ಆಮೇಲೆ ಕಾಳು ಸ್ವಲ್ಪ ಫ್ರೈ ಆದಮೇಲೆ ತಟ್ಟೆ ತೊಳೆದು ಕ್ಲೀನ್ ಮಾಡ್ಕೊಂಡಿದ್ದು ಬೋಟಿನ ಡ್ರೈ ಫ್ರೈಗೆ ಹಾಕಬೇಕು. ಇದು ಸಾಕಷ್ಟೇ ಅದು.
ಇದೇನು ಚೆನ್ನಾಗಿ ತೊಳ್ದಿರೋದು ಬೋಟಿ.
ಇವಾಗ ಹಾಂ ನೀಟಾಗೆ ತೊಳ್ಕೊಬೇಕು. ಬಿಸಿನೀರು ಕಾಯಿಸ್ಕೊಂಡು ಅಜ್ಜಿ ಅದನ್ನೆಲ್ಲ ನೀಟಾಗೆ ತೊಳೆದು ನಾಲ್ಕು ಸರಿ ಆಮೇಲೆ ಅದನ್ನ ಡ್ರೈಗೆ ಹಾಕ್ಬೇಕು.
ಮಂಡ್ಯ ಸ್ಟೈಲ ಇದು?
ಹಾಂ, ಮಂಡ್ಯ style.
ನಿಮ್ಮೂರು ಮಂಡ್ಯನಾ?
ನಮ್ಮೂರು ಮಂಡ್ಯ.
ಮಂಡ್ಯದ ಹತ್ರ ಯಾವ ಊರು?
ಬರುವಾಲೆ. ಮತ್ತೆ ಅದೆಲ್ಲ ಚೆನ್ನಾಗೆ ನೀರೆಲ್ಲ ಹೋಗೋಂಗೆ ಫ್ರೈ ಮಾಡಿ ಮಸಾಲೆ ರುಬ್ಕೊಂಡಿರೋದು ಹಾಕ್ಬೇಕು. ಮಸಾಲೆನೇ ಹೇಳಿ ನಂತರ ಅದೆಲ್ಲ ಕೂಕೊಂಡು ಚೆನ್ನಾಗಿ ಆ ಯಾರಮೇ ಎಷ್ಟು ಈ ಥರ ಚೆನ್ನಾಗಿ ಎಲ್ಲ ಎಣ್ಣೆ, ಈರುಳ್ಳಿ, ಟೊಮೊಟ, ಕಾಳು ಎಲ್ಲ ಮಿಕ್ಸ್ ಆಗೋಂಗೆ ತಿರ್ಗ್ಬೇಕು ಚೆನ್ನಾಗಿ.
ಚೆನ್ನಾಗೆ ತಿರುಗಿ
ನೀಟಾಗಿ ಮಿಕ್ಸ್ ಆಗೋಂಗೆ ಎಲ್ಲ ಮಸಾಲೆ ಹಾಕ್ತಾ ಹೇಳ್ಬೇಕು.
ಮಸಾಲೆ ಎಲ್ಲ ಚೆನ್ನಾಗಿ ಎಣ್ಣೆ ಎಲ್ಲ
ಇದು ಉರಿವಾಗ ಬೆ ಈರುಳ್ಳಿ ಎಲ್ಲ ಮಿಕ್ಸ್ ಆಗೋಂಗೆ
ಇದು ಚೆನ್ನಾಗಿ ನೀರು ಬಿಟ್ಕೋಬೇಕಾ? ಬಿಟ್ಕೊಂಡು ಸುಂಡಬೇಕು.
ಚೆನ್ನಾಗಿ ನೀರೆಲ್ಲ ಸುಂಡಬೇಕು, ತೊಳೆದಿರೋ ನೀರೆಲ್ಲ ಸುಂಡಬೇಕು.
Okay, done.
ಅವನು ಬರ್ತಾನೆ, ನೀನು ಬಂದ್ರೆ ಆ ಪಾಪ ಬಂದ್ಬಿಡ್ತಾನೆ.
ಈ ಈ ಪಾತ್ರೆ ತೊಳೆದಿಡ್ಬೇಕು. ಆಮೇಲೆ ಎಲ್ಲ ಆದ್ಮೇಲೆ ಕಾಳು ಇದ್ರ ಪಾತ್ರೆ ತೊಳೆದು ಪಾತ್ರೆ ತೊಳೆದಿಡ್ಬೇಕು ಅಂತ ಯಾಕು
ಏನ ಏನ
ಎಲ್ಲ ಆದ್ಮೇಲೆ ಕಾಳು ಸಿದು ಪಾತ್ರೆ ತೊಳೆದಿಕ್ಬೇಕು, ಮಾಂಸ ತೊಳೆದಿರೋ ಪಾತ್ರೆ ತೊಳೆದಿಕ್ಬೇಕು.
ನಂದಿ
ಅದು
ಅದು
ತೊಳಿದೆ ತೊಳೆದು ಹಾಕ್ರೆ ಇನ್ನೂ ಒಳ್ಳೇದು.
ನಿಮ್ಮಪ್ಪ
ತೊಳೆದೆ ಕ್ಲೀನ್ ಮಾಡೋದು ಹಾಕ್ತೆ ಕ್ಲೀನ್.
ಯಾರಮ್ಮ?
ಅದ್ರೊಳಗೆ ಏನೇನ್ ಹಾಕಿದ್ಯಾ?
ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಶುಂಠಿ, ಕಾಯಿ
ತಿನ್ಕೊಂಡವ ಹೇಳ್ತಾ ಇದೆಯಲ್ಲಮ್ಮ.
ಅಷ್ಟೆ. ಆಮೇಲೆ ಧನಿಯಾ ಪುಡಿ.
ಹ್ಮ್.
ನೋಡಿ, ಮನೇಲಿ ಮಾಡಿದ ಧನಿಯಾ ಪುಡಿ ರೆಡಿ ಇರೋದು ಸರ್. ಅಂಗಡಿ ಪುಡಿ ಚೆನ್ನಾಗಿರಲ್ಲ, ಮನೇಲಿ ತಯಾರು ಮಾಡಿರೋ ಪುಡಿ ಇದು. ನಮ್ಗೆ ಎಷ್ಟು ಬೇಕು ಮಸಾಲೆ ತಕ್ಕನಾಗ ಹಾಕೋಬೇಕು ಧನಿಯಾ ಪುಡಿ. ಇದು ರುಚಿಗೆ ತಕ್ಕ ಸಾಲ್ಟ್ ಹಾಕ್ಬೇಕು.
ಒಂದೆರಡು ಇದು ಉಪ್ಪು ಹಾಕಿದ ನಂತರ ಒಂದೆರಡು ಮೂರು ನಿಮಿಷ ಫ್ರೈ ಆಗಬೇಕು. ಆಮೇಲೆ ರುಬ್ಬಿದ ಮಸಾಲೆಯನ್ನು ಈ ಥರ ಸ್ವಲ್ಪ ಬೆ ಫ್ರೈ ಆಗಿ ನೀರೆಲ್ಲ ಸುಂಡಿದ ಮೇಲೆ ಹಾಕಬೇಕು. ನಮ್ಗೆ ಎಷ್ಟು ಬೇಕು ಅಷ್ಟು
ಸೊ ಫ್ರೆಂಡ್ಸ್, ಮಸಾಲೆ ರುಬ್ಬಿದ ನಂತರ ಏನು ಕಾಳು ಬೋಟಿ ಎಲ್ಲ ಬೇಯ್ತಾ ಇತ್ತು ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಸೊ ಇವಾಗ ಅದು ಚೆನ್ನಾಗಿ ಹಸಿ ವಾಸನೆ ಹೋಗಬೇಕು, ಚೆನ್ನಾಗಿ ಕುದಿ ಬರಬೇಕು, ಅಲ್ಲಿವರೆಗೂ ಕುದಿಸ್ಕೊಳ್ಳಿ ಚೆನ್ನಾಗಿ.
ಹಾಕೊಂಡು ಈ ಥರ ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ಟೇಸ್ಟ್ ಹೆಂಗೆ ಸೂಪರ್.
ಹ್ಮ್
ಹ್ಞೂ ಹ್ಞೂ ಐದು ವಿಸಲ್ ಈ ಥರ ತಗೋಬೇಕು.
ಕಟ್ ಮಾಡ್ತೀನಿ.
ಮತ್ತು ನಾವು ಏನು ಬೇಕು, ಸುವರ್ಣಗೆಡ್ಡೆನೋ ಬಾಳೆಕಾಯೋ ಆಲೂಗೆಡ್ಡೆನೋ ಹಾಕೋಬೋದು. ಅದು ಜಾಸ್ತಿ ಬೇಯೋಂಗಿಲ್ಲ, ಮೀಡಿಯಮಾಗಿ ಬೇಯ್ಕೋಬೇಕು.
ಅಲ್ಲ, ಒಳಗಡೆ ಹಾಸಿಗೆ ಮೇಲೆ ಮಲ್ಕೊಳ್ರಿ, ಅವ್ರು ಆಟ ಆಡ್ತಾರೆ ನೋಡ್ಕೊಂಡು ರೂಮಲ್ಲಿ.
ಸೊ ಫ್ರೆಂಡ್ಸ್, ಐದು ವಿಷಲ್ ಕೂಗಿದ ನಂತರ ಅಮ್ಮ ಇಲ್ಲಿ ಬಾಳೆಕಾಯಿಯನ್ನು ಆ್ಯಡ್ ಮಾಡಿದ್ದಾರೆ. ಕಟ್ ಮಾಡಿಟ್ಕೊಂಡಿದ್ದಂತಹ ಬಾಳೆಕಾಯಿಯನ್ನು. ನೀವು ಅದಕ್ಕೆ ಬಾಳೆಕಾಯಿ ಅಥವಾ ಸುವರ್ಣಗಡ್ಡೆ ಅಥವಾ ಆಲೂಗೆಡ್ಡೆ ಏನಾದರೂ ಆ್ಯಡ್ ಮಾಡ್ಬೋದು, ಬಟ್ ಲಾಸ್ಟಲ್ಲಿ ಆ್ಯಡ್ ಮಾಡಬೇಕಾಗತ್ತೆ. ಆ್ಯಡ್ ಮಾಡಿ ಸ್ವಲ್ಪ ಹೊತ್ತು ಒಂದು ಕಾಲು ಅವರ್ ಆದರೂ ಬೇಯೋದಕ್ಕೆ ಬಿಡಬೇಕು. ಚೆನ್ನಾಗಿ ಬೇಯ್ಕೊಳ್ಳುತ್ತೆ, ಬೋಟಿ ರೆಡಿ ಆಗುತ್ತೆ.
ಒಂದು ಕಬಾಬ್.
ಸೊ ಮೊದಲಿಗೆ ಆ್ಯಡ್ ಮಾಡಿಬಿಟ್ರೆ ಫುಲ್ಲು ಸ್ಮ್ಯಾಶ್ ಆಗಿಬಿಡುತ್ತೆ. ಸೊ ಹಾಗಾಗಿ ಲಾಸ್ಟಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಸೊ ಇವಾಗ ನನ್ನಮ್ಮ ಕೂಡ ಟೇಸ್ಟ್ ಮಾಡ್ತಾ ಇದ್ದಾರೆ. ತುಂಬಾ ಸಖತ್ತಾಗಿ ಬಂದಿದೆ, ತುಂಬ ರುಚಿಕರವಾಗಿದೆ. ನೀವು ಕೂಡ ಒಂದ್ಸಲಿ ಮಂಡ್ಯ style ಬೋಟಿ ಗೊಜ್ಜನ್ನು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆಯೇ ಇವತ್ತಂತೂ ತುಂಬ ಖುಷಿ ಆಗ್ತಾಯಿದೆ, ಯಾಕಂದರೆ ನನ್ನಮ್ಮ ನನ್ನ ಯೂಟ್ಯೂಬ್ ಚಾನಲಲ್ಲಿ ಮಾತಾಡಿರೋ ಮೊದಲನೇ ದಿನ ಇವತ್ತು. ಇವತ್ತೇ ಫಸ್ಟು ಅವ್ರು ಮಾತಾಡಿರೋದು. ಸೊ ಹಾಗಾಗಿ ತುಂಬ ಖುಷಿ ಆಗ್ತಾಯಿದೆ. ಸೊ ಈ ಒಂದು ಖುಷಿಯ ಜೊತೆಗೆ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಎಲ್ರಿಗೂ ಕೂಡ ಈ ಒಂದು ಹೊಸ ವರ್ಷ ಹೊಸತನವನ್ನು ತರಲಿ ಅಂತ ಹೇಳ್ತಾ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ. ಅಲ್ಲಿವರೆಗೂ keep watching, keep smiling. Thank you, bye.